ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಬಿಜೆಪಿ ಮುಖಂಡರಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಬಿಜೆಪಿ ಮಂಡಲದ ಅಧ್ಯಕ್ಷ ಎಎಂ ಮರುಳಾರಾಧ್ಯ ಮಾತನಾಡಿದವರು, ವಿಬಿ ಜಿರಾಮ್ಜಿ ತಿದ್ದುಪಡಿ ಕಾಯ್ದೆ ಕುರಿತು ಕಾಂಗ್ರೆಸ್ ಪಕ್ಷ ಅಪಪ್ರಚಾರ ಸಲ್ಲದು, ಜನರ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಯುತ್ತಿದೆ ಎಂದು ದೂರಿದ್ರು. ಪ್ರಧಾನಿ ಮೋದಿ ದೇಶದಲ್ಲಿ ಜಾರಿಗೊಳಿಸಿದ ವಿಬಿ ಜಿರಾಮ್ಜಿ ತಿದ್ದುಪಡಿ ಕಾಯ್ದೆ ಸ್ವಾಗತಾರ್ಹ. ಮನರೇಗಾದಡಿ ದೇಶದಲ್ಲಿ ಸರ್ಕಾರದ ಹಣ ದುರ್ಬಳಕೆಯಾಗುತ್ತಿತ್ತು. ಕೇಂದ್ರ ಮತ್ತು ರಾಜ್ಯದಿಂದ ಶೇಕಡ ಎಪ್ಪತ್ತೈದು ಇಪ್ಪತ್ತೈದು ಅನುದಾನದ ಅಡಿ ಅನುದಾನವನ್ನು ಇದೀಗ ವಿಬಿ ಜಿರಾಮ್ಜಿ ಅಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶೇಕಡ ಅರವತ್ತು ನಲವತ್ತು ಅನುದಾನದಲ್ಲಿ ಅನುದಾನ ಒದಗಿಸಲಾಗುವುದು. ಕೂಲಿ ಕಾರ್ಮಿಕರಿಗೆ ನೂರ ಇಪ್ಪತ್ತೈದು ದಿನಗಳ ಕಾಲ ಕೂಲಿ ಕೆಲಸ, ಹದಿನೈದು ದಿನದೊಳಗಾಗಿ ವೇತನ ಪಾವತಿ, ನಿರುದ್ಯೋಗ ಭತ್ಯೆ, ಬಿತ್ತನೆ ಕಾರ್ಯ ಹಾಗೂ ಕೃಷಿ ಚಟುವಟಿಕೆಗೆ ಅನುಗುಣವಾಗಿ ಕಾರ್ಮಿಕರಿಗೆ ಅರವತ್ತು ದಿನಗಳ ರಜಾ ಅವಧಿ ಅವಕಾಶ ಸೇರಿದಂತೆ ತಂತ್ರಜ್ಞಾನ ಆಧಾರಿತವಾಗಿ ಆಮೂಲಾಗ್ರ ಬದಲಾವಣೆ ಆಗಲಿದೆ. ಇದರಿಂದ ಅವ್ಯವಹಾರಗಳಿಗೆ ಕಡಿವಾಣ ಬೀಳಲಿದ್ದು ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಲಿದೆ ಎಂದರು.
N R E G A ಅಂತ ಕಾಯ್ದೆಯನ್ನ ತಂದಿರತಕ್ಕಂಥ ಕಾಯ್ದೆಯನ್ನ ಈಗ ನಮ್ಮ ಬಿಜೆಪಿ ಪಕ್ಷದ ನಮ್ಮ ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ V B G V B G Ramji ಅಂದ್ರೆ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ಯಾರಂಟಿ ಅಂತೇಳಿ ಒಂದು ಕಾಯ್ದೆಯನ್ನ ಮೊನ್ನೆ ಬದಲಾವಣೆ ಮಾಡಿ ಒಂದು ಸಾಕಷ್ಟು ಬದಲಾವಣೆಗಳೊಂದಿಗೆ ಸಾಕಷ್ಟು ಬದಲಾವಣೆಗಳು ಒಂದಿಗೆ ಈಗ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಈ ವಿಚಾರವಾಗಿ ರಾಜ್ಯದ ಬಹುತೇಕ ಪತ್ರಿಕೆಗಳಲ್ಲಿ ಎಲ್ಲವನ್ನು ಏನ್ ಮಾಡ್ತಿದ್ದಾರೆ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮೂಲಕ, ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಒಂದು ತಾಲೂಕಿನ ರಾಜ್ಯದ ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈ ವಿಚಾರವಾಗಿ ತಾಲೂಕಿನಲ್ಲಿ ಮುಂಬ ಮುಂದಿನ ದಿನಗಳಲ್ಲಿ ಎಲ್ಲ ಹೋಬಳಿ ಸಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ, jagalur ತಾಲೂಕಿನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತೇಳಿ ಈ ಮೂಲಕ ಹೇಳ್ತೀವಿ. ಈ ಜಿ ರಾಮ್ಜಿ ಅಂತೇನು ಒಂದು ಕಾಯ್ದೆ ಏನಿದೆ, ಇದರಲ್ಲಿ ಈ ಹೆಸರನ್ನ ಈ ಹೆಸರಿನಲ್ಲಿರ್ತಕ್ಕಂಥ ರಾಮ್ ಅಂತಕ್ಕಂಥ ಒಂದು ಹೆಸರನ್ನ ಉದ್ದೇಶವಾಗಿಟ್ಕೊಂಡು ಅದನ್ನ ದೋಷಾರೋಪಣೆ ಮಾಡ್ತಕ್ಕಂಥದ್ದು, ಅದನ್ನು ವಿರೋಧಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಮತ್ತು ಹಲವಾರು ಅಪಪ್ರಚಾರಗಳನ್ನ ಮಾಡ್ತಾ ಇದೆ. ಈಗಿನ ಸಂದರ್ಭಗಳಲ್ಲಿ ಅಪಪ್ರಚಾರಕ್ಕೆ ಆ ಜನಗಳು ಯಾವುದೇ ಕಾರಣಕ್ಕೂ ಮರಳಾಗಲ್ಲ ಅನ್ನೋದನ್ನ ಮುಂಬರುವ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಈ M G N R E G A ಮತ್ತು ವಿ ಬಿ ಜಿ ರಾಮ್ಜಿಗೆ ಸಂಬಂಧಿಸಿದಂತೆ ಹಲವಾರು ಏನು ಕಾಯ್ದೆಗಳಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನು ತಿದ್ದುಪಡಿ ಮಾಡ್ತಾ ಈ ಕಾಯ್ದೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು. ಮೊದಲನೇದಾಗಿ N R E G M G N R E G ಇದ್ದಾಗ ಇದ್ದಂಥ ಸಂದರ್ಭದಲ್ಲಿ ಮೆಟೀರಿಯಲ್ ಪೇಮೆಂಟ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಆಲ್ರೆಡಿ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಇಪ್ಪತ್ತೈದು ಪರ್ಸೆಂಟ್ ಏನೋ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಈಗೇನ್ ಮಾಡಿದ್ದಾರೆ, ಇದರಲ್ಲಿ ರಾಜ್ಯ ಸರ್ಕಾರದ ಪಾಲನ್ನು ಸಹ ಇನ್ನು ಯಾವುದು ಲೇಬರ್ ಕೂಲಿ ಕಾರ್ಮಿಕರ ವೇತನದಲ್ಲೂ ಸಹ ಏನ್ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಹಣವನ್ನ ನಿಗದಿಪಡಿಸತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇದನ್ನ ವಿರೋಧಿಸ್ತಕ್ಕಂಥ ಕಾಂಗ್ರೆಸ್. ಮತ್ತೆ ಕಾಯ್ದೆಗೆ ಕಾಯ್ದೆಯಲ್ಲಿರ್ತಕ್ಕಂಥ ಮುಂಚೆ ನ್ಯೂನತೆ ಏನಿತ್ತು ಅಂದ್ರೆ ಆ ಏನು ವೇತನವನ್ನ ಆ ಕ್ಷಣಕ್ಕೆ ನೀಡ್ತಕ್ಕಂಥದ್ದು, ಅಂದ್ರೆ ಹದಿನೈದು ದಿನಗಳೊಳಗೆ ಏನು ಕಾಯಿ ವೇತನವನ್ನ ನೀಡ್ತಕ್ಕಂಥ ವ್ಯವಸ್ಥೆ ಮುಂಚೆ ಇರಲಿಲ್ಲ. ಈಗ ಕಾಯ್ದೆಯಲ್ಲಿ ಏನ್ ಮಾಡಿದರೆ ಹದಿನೈದು ದಿನಗಳಲ್ಲಿ ವೇತನ ವೇತನವನ್ನ ಕಡ್ಡಾಯವಾಗಿ ಒಂದು ಮಾನದಂಡವಾಗಿ ಆ, ಮಾಡ್ಕೊಂಡಿದ್ದಾರೆ. ಮತ್ತೆ ಇದ್ರಲ್ಲಿ ನಡ್ತಕ್ಕಂಥ ಅವ್ಯವಹಾರಗಳು ಮೀನ್ಸ್ ಯಾವ ರೀತಿ ಇತ್ತು ಅಂತಂದ್ರೆ, ಈಗ ಇಲ್ಲಿಂದ ಮನೆ, ಈ ಮನೆಯಿಂದ ಆ ಮನೆ ಅಂತೇಳಿ ಒಂದು ಸೇರ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನ ಮತ್ತೆ ಇನ್ನೊಂದು ಯೋಜನೆಯಲ್ಲಿ ಜೆಡ್ ಪಿ ಅನುದಾನನೋ ಅಥವಾ ತಾಲೂಕ್ ಪಂಚಾಯತ್ ಅನುದಾನನೋ ಆ ಕಡೆ ರಸ್ತೆಯಿಂದ ಈ ಕಡೆ ರಸ್ತೆಗೆ ಅಂತೇಳಿ ಅದನ್ನೇ ಕೆಲಸವನ್ನ ಗ್ರಾ ಎನ್ ಆರ್ ಇ ಜಿಲಿ ಮಾಡಿರ್ತಕ್ಕಂಥ ಕೆಲಸವನ್ನ ಜಿಲ್ಲಾ ಪಂಚಾಯತಿ ಅನುದಾನ ಮತ್ತು ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಂತ ಬರ್ತಿದ್ರು. ಈ ತರ ಹಲವಾರು ಲೋಪಗಳು ಮಾಡ್ಕೊಳ್ತಾ ಇದ್ರು. ಅವುಗಳನ್ನ ತಿದ್ದುಪಡಿ ಮಾಡಿ ಒಂದು ಏಕೀಕೃತ ವ್ಯವಸ್ಥೆಯ ಮೂಲಕ ಜಿಯೋ ಟ್ಯಾಗಿಂಗಿನ ಮೂಲಕ ಜಿ ಪಿ ಎಸ್ ಅಳವಡಿಸ್ ಜಿ ಪಿ ಎಸ್ ವ್ಯವಸ್ಥೆಯ ಮೂಲಕ ಇದನ್ನೆಲ್ಲ ಬದಲಾವಣೆ ಮಾಡಿ ಈ ವಿ ಬಿ ಜಿ ರಾಮ್ಜಿನ ತಂದಿದ್ದಾರೆ. ಹಾಗೆ ಇಲ್ಲೇನ್ ಮಾಡಿದ್ದಾರೆ ಅಂತಂದ್ರೆ, ಇನ್ನು ರಚನಾತ್ಮಕ ಅಂಶಗಳು ಇನ್ನಿದಾವೆ ಅಂತಂದ್ರೆ, ಬಿತ್ತನೆ ಮತ್ತು ಕೊಯ್ಲು ಅಂಶಗಳಲ್ಲಿ ಸಂದರ್ಭಗಳಲ್ಲಿ ದೇಶದ ಜನರಿಗೆ, ರೈತರಿಗೆ ಕೂಲಿ ಕಾರ್ಮಿಕರು ಸಿಗ್ತೇ ಇಲ್ಲ ಅಂತಕ್ಕಂಥ ಒಂದು ಆರೋಪ ಬಹಳಷ್ಟು ಈ ಕಾಯ್ದೆಯಿಂದ ಉಂಟಾಗಿತ್ತು. ಇದನ್ನ ಕಡ್ಡಾಯವಾಗಿ ಅರವತ್ತು ದಿನ ಅದನ್ನು ಯಾರು ನೇಮಕ ಯಾರು ಯಾರಿಗೆ ಅದನ್ನ ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ ಪಂಚಾಯಿತಿ ಅಧಿಕಾರ, ರಾಜ್ಯ ಸರ್ಕಾರದ ಅಧಿಕಾರವನ್ನೇ ಕೊಟ್ಟಿದ್ದಾರೆ. ಪಂಚಾಯಿತಿಯ ಏನೋ ಒಂದು ವ್ಯವಸ್ಥೆ ಏನಿದೆ ಅವರೇ ನಿರ್ಧಾರ ಮಾಡ್ತಕ್ಕಂಥ ಅರವತ್ತು ದಿನಗಳನ್ನ ಯಾವಾಗ ರಜೆ ಕೊಡಬೇಕು ಅಂತಕ್ಕಂಥದ್ದನ್ನ ಯಾರಿಗೆ ಕೊಟ್ಟಿದ್ದಾರೆ? ಪಂಚಾಯಿತಿ ವ್ಯವಸ್ಥೆ ಕೊಟ್ಟಿದ್ದಾರೆ. ನೂರು ದಿನ ನೂರು ದಿನಗಳ ಇದ್ದಂತ ಖಾತ್ರಿಯನ್ನ ಇನ್ಮೇಲೆ ಇರೋದಿಲ್ಲ ಅಂತ ಹೇಳ್ತಿದೆ. ಆದ್ರೆ ನೂರು ದಿನ ಇರ್ತಕ್ಕಂಥ ಖಾತ್ರಿಯನ್ನ ನೂರ ಇಪ್ಪತ್ತೈದು ದಿನಕ್ಕೆ ಕಾಂಗ್ರೆಸ್ ಬಿಜೆಪಿ ಗೌರ್ಮೆಂಟ್ ಕಡ್ಡಾಯವಾಗಿ ಆಯೋಜನೆ ಮಾಡಿದೆ. ಇದ್ರ ಜೊತೆಗೆ ಸುಗ್ಗಿಯ ಕಾಲದಲ್ಲಿ ಕೆಲಸ ಸಿಗಲ್ಲ ಅಂತ ಹೇಳ್ತಿದ್ರು. ಸುಗ್ಗಿಯ ಕಾಲದಲ್ಲಿ ವರ್ಷದ ಯಾವುದೇ ಅರವತ್ತು ದಿನಗಳನ್ನ ಪಂಚಾಯತಿಗೆ ಕೊಟ್ಟಿದ್ದಾರೆ ನಿಬಂಧ ನಿರ್ಧರಿಸೋದಕ್ಕೆ. ಮೋದಿ ಸರ್ಕಾರ ಕಾಮಗಾರಿಗಳನ್ನು ನಿರ್ಧರಿಸುತ್ತೆ ಅಂತ ಹೇಳ್ತಿದ್ರು. ಆದ್ರೆ ಮೋದಿ ಸರ್ಕಾರ ನಿರ್ಧರಿಸಲ್ಲ, ಅಲ್ಲಿಯ ಪಂಚಾಯತಿ ವ್ಯವಸ್ಥೆ ಕಮಿಟಿ ಏನಿದೆ ಅದೇ ನಿರ್ಧರಿಸುತ್ತೆ.
ಹಾಗೆ ಶೇಕಡ ನಲವತ್ತರಷ್ಟು ಭಾಗವನ್ನ ರಾಜ್ಯ ಸರ್ಕಾರ ಆ, ಏನು ಭರಿಸ್ಬೇಕಾಗುತ್ತೆ ಅಂತೇಳಿ, ಹೊರೆ ಆಗುತ್ತೆ ಅನ್ನೋ ಕಾರಣ ಕೇಳ್ತಿದ್ದಾರೆ. ಅದನ್ನ ಇದನ್ನ ಏನು ನಲವತ್ತು ಪರ್ಸೆಂಟ್ ಏನು ಹೊರೆ ಅಂತ ಹೇಳ್ತಿದ್ದಾರೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಅಥವಾ ಆ, ಜವಾಬ್ದಾರಿ, ರಾಜ್ಯ ಸರ್ಕಾರದ ಜವಾಬ್ದಾರಿಗೂ ಒಂದು ಸ್ಥಾನ ಸಿಗುತ್ತೆ ಅಂತ ಇದ್ರ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಕನಿಷ್ಠ ವೇತನವನ್ನು ಖಾತ್ರಿ ಮುಂಚೆ M G N R A G ಇದ್ದಿದ್ದಿಲ್ಲ. ಆದರೆ ಈ ಕ- ಕಾಯ್ದೆಯಲ್ಲಿ ಕನಿಷ್ಠ ವೇತನ ಕಾಯ್ದೆ ಕಡ್ಡಾಯವಾಗಿರೋದ್ರಿಂದ, ಹದಿನೈದು ದಿನಗಳಲ್ಲಿ ವೇತನ ಪಾವತಿ ಆಗಲೇಬೇಕು ಅನ್ನೋದ್ರ ಇರೋದ್ರಿಂದ ಈ ಕಾಯ್ದೆ ಬಹಳಷ್ಟು ಸುಧಾರಣಾತ್ಮಕವಾಗಿ ಮತ್ತು ಬಹಳಷ್ಟು ರಚನಾತ್ಮಕವಾಗಿ ಆಯೋಜನೆ ಆಗಿದೆ ಅಂತಂದೇಳಿ ಈ ಮೂಲಕ ಹೇಳ್ತೀವಿ. ಪಾರದರ್ಶಕ ನಿರ್ವಹಣೆಗೆ ಒತ್ತು ಕೊಟ್ಟಿದ್ದಾರೆ, ದೂರದರ್ಶಿ ಯೋಜನೆಗಳಿಗೆ ಒತ್ತು ಕೊಟ್ಟಿದ್ದಾರೆ. ತಂತ್ರಜ್ಞಾನವನ್ನ ಈ ಯೋಜನೆಯಲ್ಲಿ ಬಹಳಷ್ಟು ಅಳವಡಿಸಿಕೆ ಮಾಡಿಕೊಳ್ಳೋದ್ರ ಮೂಲಕ ಈ ಯೋಜನೆಯ ಯಶಸ್ಸಿಗೆ ದಾರಿಯಾಗಿದೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಪಲ್ಲಾಗಟ್ಟೆ ಶೇಖರಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೊಕ್ಕೆ ನಾಗರಾಜ್, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಜೆವಿ ನಾಗರಾಜ್, ಮಂಡಲದ ಪ್ರಧಾನ ಕಾರ್ಯದರ್ಶಿ ಧರ್ಮನಾಯಕ್, ಕಾರ್ಯದರ್ಶಿಗಳಾದ ಮಾರುತಿ, ಲ್ಯಾಬ್ ಶಿವು, ಅಸ್ಕೋಡು ರವಿಕುಮಾರ್, ಉಪಾಧ್ಯಕ್ಷರಾದ ಕುಬೇರಪ್ಪ, ಪ್ರಕಾಶ್, ಮುಖಂಡ ಬಾಲು ಸೇರಿದಂತೆ ಮತ್ತಿತರರಿದ್ದರು.
ಧರ್ಮನಾಯ್ಕರವರಿಗೆ ಹಾಗೂ ಮಾರುತಿ ಸರ್ ಅವರೇ.